ಹಾಯ್ ವಿದ್ಯಾರ್ಥಿಗಳು, ಎಲ್ಲರೂ ಕೂಡ ನನ್ನ ಚಾನೆಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ದ್ವಿತೀಯ ಪಿಯುಸಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಇಲ್ಲಿ ಆ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಡುವಂತಹ ಮೂರು ಮಾಡೆಲ್ ಕ್ವಶನ್ ಪೇಪರ್ ಅನ್ನು ಪಿ ಯು ಬೋರ್ಡ್ ದವರು ಬಿಟ್ಟಿದ್ದಾರೆ. ಆ ಮೂರು ಕ್ವಶನ್ಸ್ ಗಳಿಗೆ ಸಂಬಂಧಪಟ್ಟ ಹಾಗೆ ಅದರಲ್ಲಿ ಕೇಳಿದಂತ ಪ್ರಶ್ನೆಗಳೇ ನಿಮ್ಮ ಬೋರ್ಡ್ ಪರೀಕ್ಷೆಗೆ ಬರೋದು. ಅವು ಬಿಟ್ಟರೆ ಯಾವ ಪ್ರಶ್ನೆಗಳನ್ನು ಕೇಳೋದಿಲ್ಲ. ಹಾಗಾಗಿ ಪ್ರತಿಯೊಂದು model question paper with answers ಅನ್ನು ಕೊಡ್ತಾ ಇದ್ದೇನೆ. ಇದು ಪಿಯುಸಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು. ಹಾಗಾದ್ರೆ ಈ ರಾಜ್ಯಶಾಸ್ತ್ರಕ್ಕೆ ಇರುವಂತ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡೋಣ. Five into one is to five. ಈ ಕೆಳಗಿನ ಚಿತ್ರವನ್ನು ಪರಿಗಣಿಸಿ ಮತ್ತು ಅದರ ಸದಸ್ಯರಿಗೆ ಸಂಬಂಧಿಸಿದಂತೆ ಸರಿಯಾದ ಉತ್ತರವನ್ನು ಗುರುತಿಸಿ ಬರೀಬೇಕು. ಹಾಗಾದ್ರೆ ಉತ್ತರ ಯಾವುದು ಅಂದ್ರೆ ತ್ರೀ ಸದಸ್ಯರು ಅಂತ ಅರ್ಥ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು A I T U C ಅನ್ನು ವಿಸ್ತರಿಸಿ ಅಂತ ಇದೆ. ಇಲ್ಲಿ ಮಾತ್ರ ಇಲ್ಲಿ ಸರಿಯಾದ ಉತ್ತರ ಆ ಓಕೆ ಮೂರನೇದು All India Trade Union Congress ಅಂತ ಬರುತ್ತೆ. ನೆಕ್ಸ್ಟ್ ಲೇಸಸ್ ಫೇರ್ ಎಂದರೆ ಏನು ಅಂದ್ರೆ ಇಲ್ಲಿ ಮುಕ್ತ ಮಾರುಕಟ್ಟೆ ಅಂತ ಅರ್ಥ ಬರುತ್ತೆ. ನೆಕ್ಸ್ಟ್ ವೇಸ್ಟ್ ಫಾಲಿಯಾ ಒಪ್ಪಂದ ಆದ ಇಸ್ವಿ ಯಾವುದು ಅಂದ್ರೆ ಸಾವಿರದ ಆರ್ನೂರ ನಲವತ್ತೆಂಟು ಅಂತ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಪೆರಿಸ್ಟ್ರೋಯಿಕ್ ಮತ್ತು ಗ್ಲಾಸ್ ನ್ಯಾಸ್ಟ್ ಆರ್ಥಿಕ ಸುಧಾರಣೆಯನ್ನು ಜಾರಿಗೊಳಿಸಿದವರು ಯಾರು ಅಂದ್ರೆ ಮಿಖಾಎಲ್ ಗೋರ್ಬಚೇವ್ ಅಂತ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಫಿಲ್ ಇನ್ the blanks ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಖಾಲಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ. ಇಲ್ಲಿ ಡ್ಯಾಶ್ ರಂದು ಪಕ್ಷಾಂತರ ನಿಷೇಧ ಕಾಯ್ದೆವು ಜಾರಿಗೆ ಬಂದಿತ್ತು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ. ನೆಕ್ಸ್ಟ್ ಡ್ಯಾಶ್ ರವರು ನರ್ಮದಾ ಬಚಾವೋ ಆಂದೋಲನದ ನಾಯಕರಾಗಿರುವವರು ಮೇಧಾ ಪಾಟ್ಕರ್ ಅಂತ ಸರಿಯಾದ ಉತ್ತರ. ಡ್ಯಾಶ್ ರವರು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಸಮಯದಲ್ಲಿ ಹಣಕಾಸಿನ ಅಧಿಕಾರಗಳನ್ನು ಚಲಾಯಿಸುವವರು ಯಾರು ಅಂದ್ರೆ ರಾಷ್ಟ್ರಪತಿ. ಡ್ಯಾಶ್ ರಲ್ಲಿ ದಕ್ಷಿಣ ಆಫ್ರಿಕಾ ಬ್ರಿಕ್ಸ್ ನ ಸದಸ್ಯ ರಾಷ್ಟ್ರವಾಯಿತು ಎರಡ್ ಸಾವಿರದ ಹತ್ತು. ಡ್ಯಾಶ್ ಎಂಬುದು ಅಣುಸರಬರಾಜು ಗುಂಪಿನ ರಾಷ್ಟ್ರಗಳು ಎನ್ ಎಸ್ ಜಿ ಅಂತ ನಾವು ಹೇಳ್ಬೋದು. ಹೊಂದಿಸಿ ಬರೆಯಿರಿ. ನೆಕ್ಸ್ಟ್ ಯಾವುದು ಅಂದ್ರೆ ಇಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಯಾವುದು ಅಂದ್ರೆ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಜೆಪಿಎಸ್ಸಿ ಸರಿಯಾದ ಉತ್ತರ ಜಂಟಿ ಲೋಕಸೇವಾ ಆಯೋಗ ಅಂತ ಹೇಳ್ತೀವಿ. ಭ್ರಷ್ಟಾಚಾರ ನಿಷೇಧ ಕಾಯ್ದೆ ಯಾವುದು ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಭ್ರಷ್ಟಾಚಾರ ನಿಷೇಧ ಕಾಯ್ದೆಯನ್ನು ಆ, ರದ್ದುಗೊಳಿಸಲಾಯಿತು. The republic ಯಾವುದು ಸರಿಯಾಗಿ ಸರಿಯಾದ ಉತ್ತರ ಜೀನ್ ಬೋಡಿನ್ ಅಂತ. ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ ಯಾವುದು ಅಂದ್ರೆ ಯು ಡಿ ಎಚ್ ಆರ್ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಸರಿಯಾದ ಉತ್ತರಗಳನ್ನು ಆಯ್ಕೆ ಆಯ್ಕೆ ಮಾಡ್ಬೇಕಾಗುತ್ತೆ.
ಯಾವ ಸಭೆಯು ಮಧ್ಯಂತರ ಸರ್ಕಾರವನ್ನು ರಚಿಸಿತು ಅಂತ ಕ್ಯಾಬಿನೆಟ್ ರಾಜ್ಯಾಂಗ ಮಿಷನ್ ಅಂತ ಹೇಳ್ಬೋದು. ಆರ್ಥಿಕ ತಾರತಮ್ಯ ಎಂದರೇನು ಅಂದ್ರೆ ಉಳ್ಳವರು ಇಲ್ಲದವರ ಮೇಲಿನ ಮಾಡುವ ತಾರತಮ್ಯವೇ ಆರ್ಥಿಕ ಶೋಷಣೆ ಎನ್ನುವರು. ಸಾವಿತ್ರಿ ಬಾ ಫುಲೆರವರು ಯಾವ ರಾಜ್ಯಕ್ಕೆ ಸೇರಿದವರು ಅಂದ್ರೆ ಮಹಾರಾಷ್ಟ್ರ. ಭಾರತ ಸಂವಿಧಾನದ ಯಾವ ವಿಧಿಯು ವಿದೇಶಾಂಗ ನೀತಿಯ ಬಗ್ಗೆ ಉಲ್ಲೇಖಿಸಿದೆ ಅಂದ್ರೆ ಐವತ್ತೊಂದನೇ ವಿಧಿ ಅಂತ ನಾವು ಹೇಳ್ಬೋದು. ಬಾಂಗ್ಲಾದೇಶ ಹ್ಮ್ ಎಂದು ಉದಯಿಸಿತು ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಂದು ಉದಯಿಸಿತು. ನೆಕ್ಸ್ಟ್ ಬಂದ್ಬಿಟ್ಟು ಸರಿಯಾದ ಉತ್ತರ. ನೆಕ್ಸ್ಟ್ ಕೆಳಗಿನ ಯಾವ್ದಾದ್ರು ಐದು ಪ್ರಶ್ನೆಗಳಿಗೆ ಪ್ರತಿಯೊಂದು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ನೋಡಿ, ಏಕಪಕ್ಷ ಪದ್ಧತಿ ಎಂದರೇನು ಉದಾಹರಣೆ ಕೊಡಿ ಅಂತ ಇದೆ. ಉತ್ತರ, ಒಂದು ರಾಷ್ಟ್ರದಲ್ಲಿ ಒಂದೇ ಪಕ್ಷ ಅಧಿಕಾರದಲ್ಲಿದ್ದರೆ ಅದನ್ನು ಏಕಪಕ್ಷ ಪದ್ಧತಿ ಎಂದು ನಾವು ಕರಿತೀವಿ. ಉದಾಹರಣೆಗೆ ಚೀನಾ ಅಂತ ಹೇಳ್ಬೋದು. ನೆಕ್ಸ್ಟ್, ಕೇಂದ್ರ ಲೋಕಸೇವಾ ಆಯೋಗದ ಸದಸ್ಯರಿಗಿರುವ ಅರ್ಹತೆಗಳು ಯಾವುವು ಅಂದ್ರೆ ಕೇಂದ್ರ ಲೋಕಸೇವಾ ಆಯೋಗದ ಅರ್ಧದಷ್ಟು ಸದಸ್ಯರು ಕೇಂದ್ರ ಅಥವಾ ರಾಜ್ಯ ಸರ್ಕಾರದಲ್ಲಿ ಕನಿಷ್ಠ ಹತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿರಬೇಕಾಗುತ್ತೆ. ನೆಕ್ಸ್ಟ್, ಕೆಳಗಿನ ಒಂದು ಚಿತ್ರಗಳನ್ನು ಗುರುತಿಸಿ ಮತ್ತು ಅದರ ಸೇವೆಗಳನ್ನು ತಿಳಿಸಿ ಅಂದ್ರೆ ಇಲ್ಲಿ ಇದು ಕೇಂದ್ರ ಸಚಿವಾಲಯ ಚಿತ್ರವಾಗಿದೆ. ಕೇಂದ್ರ ಪಟ್ಟಿಯಲ್ಲಿ ಒಂದು ಬರುವಂತಹ ಬರುವ ವಿಷಯಗಳ ಬಗ್ಗೆ ಸೇವೆ ಸಲ್ಲಿಸುವುದಾಗಿದೆ. ಇದು ಕೇಂದ್ರ ಸರ್ಕಾರ ನಿಯಂತ್ರಣಕ್ಕೆ ಒಳಪಟ್ಟಿದೆ. ಕರ್ನಾಟಕದಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನು ಯಾರು ಯಾವಾಗ ಸ್ಥಾಪಿಸಿದ್ರು ಅಂದ್ರೆ ಪ್ರೊ ಬಿ ಕೃಷ್ಣಪ್ಪ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ. ನೆರೆಹೊರೆ ಶಾಂತಿ ಸಮಿತಿಗಳು ಎಂದರೇನು ಅಂದ್ರೆ ಇಲ್ಲಿ ಸಮಾಜದಲ್ಲಿ ಶಾಂತಿ, ಸಾಮರಸ್ಯ ಮತ್ತು ಸಹಬಾಳ್ವೆಯನ್ನು ಕಾಪಾಡಲು ಸ್ಥಳೀಯ ಮಟ್ಟದಲ್ಲಿ ರಚಿಸಲಾದ ಸಮಿತಿಗಳು ನೆರೆಹೊರೆಯ ಶಾಂತಿ ಸಮಿತಿ ಎಂದು ನಾವು ಕರೆಯಬಹುದು. ನೆಕ್ಸ್ಟ್, ಇಂಡಿಯಾ ಇಂಡಿಯಾ ಮೈತ್ರಿ ಆ ಇಂಡಿಯಾ ಮೈತ್ರಿಕೂಟದ ಎರಡು ಮಿತ್ರ ಪಕ್ಷಗಳನ್ನು ತಿಳಿಸಿ ಅಂದ್ರೆ ಉತ್ತರ ಕಾಂಗ್ರೆಸ್, ಜನತಾದಳ, ಡಿಎಂಕೆ, ಸಿಪಿಆರ್, ಸಮಾಜವಾದಿ ಅಂತ ಹೇಳ್ಬೋದು. ಅಂತಾರಾಷ್ಟ್ರೀಯ ಸಂಬಂಧಗಳ ಎರಡು ಅನುಕೂಲಗಳನ್ನು ಆ ತಿಳಿಸಿ ಅಂದ್ರೆ ರಾಷ್ಟ್ರ ರಾಷ್ಟ್ರಗಳ ನಡುವೆ ಸಹಕಾರ ಮತ್ತು ವ್ಯಾಪಾರ ಸುವೃದ್ಧಿ, ಜಾಗತಿಕ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುವಂತದ್ದು. ನೆಕ್ಸ್ಟ್, ಭಾರತ ವಿದೇಶಾಂಗ ನೀತಿಗೆ ಕೊಡುಗೆಯನ್ನು ನೀಡಿದ ಇಬ್ಬರು ನಾಯಕರು ಯಾರಂದ್ರೆ ಜವಾಹರ್ಲಾಲ್ ನೆಹರು, ಮಹಾತ್ಮ ಗಾಂಧೀಜಿ, ಗೋಪಾಲಾಚಾರ್ಯ, ಕೃಷ್ಣ ವೈಭವ್ ಇವರೆಲ್ಲರೂ ಕೂಡ. ನೆಕ್ಸ್ಟ್ ಬಂದ್ಬಿಟ್ಟು ಸರಿಯಾದ ಉತ್ತರಗಳು. ಇಲ್ಲಿ ಈ ಕೆಳಗಿನ ಯಾವ್ದಾದ್ರು ಆರು ಪ್ರಶ್ನೆಗಳು ಪ್ರತಿಯೊಂದಕ್ಕೂ ಹದಿನೈದು ಇಪ್ಪತ್ತು ವಾಕ್ಯಗಳು ಉತ್ತರಿಸ್ರಿ ಅಂದ್ರೆ ಪ್ರಥಮ ಲೋಕ ಲೋಕಸಭಾ ಚುನಾವಣೆ ಕುರಿತು ಟಿಪ್ಪಣಿ ಬರೀರಿ. ಇದು ನೇರವಾದ ಪ್ರಶ್ನೆ, ನಿಮ್ಮ ಪುಸ್ತಕದಲ್ಲಿ ಹುಡುಕಿ ಆನ್ಸರ್ ಓದ್ಕೊಳ್ಳಿ. ನೆಕ್ಸ್ಟ್, ರಾಜ್ಯಗಳ ಏಕೀಕರಣದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಪಾತ್ರವನ್ನು ತಿಳಿಸಿ ಅಂದಾಗ ಸಾವಿರದ ಒಂಬೈನೂರ ನಲವತ್ತೇಳು ಜುಲೈ ಐದರಂದು ಇಂಡಿಯನ್ ಸ್ಟೇಜ್ ಸ್ಟೇಟ್ ಡಿಪಾರ್ಟ್ಮೆಂಟಿನ ಸಚಿವರಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಅಧಿಕಾರ ಸ್ವೀಕರಿಸಿದರು. ಪಟೇಲ್ ರವರು ದೇಶೀಯ ಸಂಸ್ಥಾನಗಳು ಮತ್ತು ಬ್ರಿಟಿಷ್ ಪ್ರಾಂತ್ಯಗಳನ್ನು ಭಾರತ ಒಕ್ಕೂಟಕ್ಕೆ ಸೇರಿಸಲು ಶ್ರಮಿಸಿದರು. ಅದಕ್ಕಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರನ್ನು ಭಾರತದ ಉಕ್ಕಿನ ಮನುಷ್ಯರನ್ನು, ಭಾರತದ ಬಿಸ್ಮಾರ್ಕ್, ಏಕೀಕರಣದ ರೂವಾರಿ ಎಂದು, ಏಕೀಕರಣದ ಶಿಲ್ಪಿ ಎಂದು ಕರೆಯಲಾಗ್ತದೆ.
ಇಲ್ಲಿ ಭಾರತದ ಒಂದು ಭೌಗೋಳಿಕ ವ್ಯಾಪ್ತಿಯಲ್ಲಿರುವಂತಹ ಹೈದರಾಬಾದ್, ಜುನಾಗಢ್, ಕಾಶ್ಮೀರ್ ಸಂಸ್ಥಾನಗಳನ್ನು ಹೊರತುಪಡಿಸಿ ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿ ಇನ್ಸ್ಟ್ರುಮೆಂಟ್ ಆಕ್ಸಿಜನ್ ಒಪ್ಪಂದದ ಮೂಲಕ ಭಾರತದ ಒಕ್ಕೂಟಕ್ಕೆ ದೇಶೀಯ ಸಂಸ್ಥಾನಗಳನ್ನು ಸೇರ್ಪಡೆಗೊಳಿಸಿದರು. ಈ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಪ್ರಾಂತ್ಯಗಳ ಏಕೀಕರಣ ಪ್ರಕ್ರಿಯೆ ಮೂರು ಹಂತಗಳಲ್ಲಿ ಜರುಗಿಸ್ತಾರೆ. ಅದಕ್ಕಾಗಿ ಅದನ್ನು ಪಟೇಲ್ ಸ್ಕೀಮ್ ಎನ್ನುವರು. ಜಮ್ಮು ಕಾಶ್ಮೀರ್ ಸಂಸ್ಥಾನವನ್ನು ಭಾರತದ ಒಕ್ಕೂಟಕ್ಕೆ ಸೇರ್ಪಡಿಸಿದರು. ಇವೆಲ್ಲವೂ ಕೂಡ ತುಂಬಾ ಪಾಯಿಂಟ್ಸ್ಗಳು ಈ ಇಷ್ಟು ಬರೀಬೇಕಾಗತ್ತೆ. ನೆಕ್ಸ್ಟ್, ನಾಗರಿಕ ಸೇವಾ ವರ್ಗದ ಲಕ್ಷಣಗಳನ್ನು ವಿವರಿಸ್ರಿ. ಇವು ಕೂಡ ಈ ಮೂರು ಕ್ವಶನ್ಸ್ಗಳು ನಿಮ್ಮ ಒಂದು ಟೆಕ್ಸ್ಟ್ ಬುಕ್ ಅಲ್ಲಿ ನೇರವಾಗಿ ಉತ್ತರಗಳು ಇದಾವೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಸರಿ ಇಂಪಾರ್ಟೆಂಟ್ ಪ್ರಶ್ನೆ, ಸಮ್ಮಿಶ್ರ ಸರ್ಕಾರದ ಅವಗುಣಗಳು, ಇದು ಕೂಡ ನೇರವಾಗಿ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಇದೆ. ನೆಕ್ಸ್ಟ್, ಭಯೋತ್ಪಾದನೆಯ ಒಂದು ವಿರುದ್ಧ ಯುವಜನತೆಯ ಪಾತ್ರವನ್ನು ವಿವರಿಸ್ರಿ ಅಂತ ಕೇಳಿದಾಗ ಪೀಠಿಕೆ ಮೊದಲು ಹಾಕ್ಬೇಕಾಗುತ್ತೆ. ಭಯೋತ್ಪಾದಕರು ಭಯೋತ್ಪಾದಕರು ನಾಗರಿಕರನ್ನು ಗುರಿಯಾಗಿಸಿಕೊಂಡು ಭೀತಿಯನ್ನು ಉಂಟು ಮಾಡಿ ರಾಜಕೀಯ ಲಾಭಕ್ಕಾಗಿ ಗಾಯಗೊಳಿಸಿ ಅಥವಾ ಪ್ರಾಣಿ ಹಾನಿ ಮಾಡುವ ಮೂಲಕ ಕ್ರೌರ್ಯವನ್ನು ಮೆರೆಯುವ ಕೃತ್ಯವಾಗಿದೆ. ಜಾಗತಿಕ ಮಟ್ಟದಲ್ಲಿ ಇರಾಕ್, ಇರಾನ್, ಪಾಕಿಸ್ತಾನ್, ಲಿಬಿಯಾ ಮುಂತಾದ ರಾಷ್ಟ್ರಗಳು ಭಯೋತ್ಪಾದಕ ಕೃತ್ಯಗಳಲ್ಲಿ ತೊಡಗಿರ್ತವೆ. ಓಕೆ, ಇಷ್ಟು ಬರೆದು ಆದ್ಮೇಲೆ ಶಿಕ್ಷಣ ಮತ್ತು ಸರ್ಕಾರಕ್ಕೆ ಮಾಹಿತಿ ನೀಡುವುದು ಮತ್ತೆ ಹಳ್ಳಿಯ ಯುವ ಸೇವೆ ಇಷ್ಟು ಬರೆದ್ರೆ ಸಾಕು, ನಿಮ್ಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೆಕ್ಸ್ಟ್ ಸಮಾಜದ ಮುಖ್ಯವಾಹಿನಿಗೆ ಯುವ ಶಕ್ತಿ ರಕ್ಷಣೆ, ನೈತಿಕ ಮೌಲ್ಯಗಳು ಇವೆಲ್ಲವೂ ಕೂಡ ಈ ಪಾಯಿಂಟ್ಸ್ ಗಳನ್ನು ಬರೀಬಹುದು. ನೆಕ್ಸ್ಟ್ ಈ ಕೆಳಗಿನ ಚಿತ್ರವನ್ನು ಪರಿಗಣಿಸಿ ಮತ್ತು ಅದರ ಸ್ಥಾಪನೆಯ ಕುರಿತು ಒಂದು ಟಿಪ್ಪಣಿ ಬರೀರಿ ಅಂತ ಹೇಳ್ತಾರೆ. ಅಂದ್ರೆ ಇದು ಉತ್ತರ ಆಲ್ರೆಡಿ ನಿಮ್ಮ ನೇರವಾದಂತಹ ಉತ್ತರ ಇದೆ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ. ಭಾರತ ಸಾರ್ಕಿನ ಐದು ಪ್ರಾದೇಶಿಕ ಸಹಕಾರಿ ಕ್ಷೇತ್ರಗಳ ಕುರಿತು ಕೂಡ ಇದು ನೇರವಾಗಿ ಪ್ರಶ್ನೆ ಇದೆ, ಆರಾಮಾಗಿ ಓದ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಚುನಾವಣಾ ಆಯೋಗದ ರಚನೆ, ಅಧಿಕಾರ ಮತ್ತು ಕಾರ್ಯಗಳನ್ನು ವಿವರಿಸ್ರಿ. ಇವುದು ಇಷ್ಟು ನೀವು ಕರೆಕ್ಟ್ ಆಗಿ ವಿವರಿಸಬೇಕು. ರಚನೆ ಮತ್ತು ನೇಮಕ, ಅಧಿಕಾರಾವಧಿ, ವೇತನ, ಪದಚ್ಯುತಿ ಬಗ್ಗೆ ಇಷ್ಟು ವಿವರಿಸಿದ್ರೆ ನಿಮ್ಗೆ ನೇರವಾಗಿ ಆ ಹತ್ತು ಮಾರ್ಕ್ಸ್ ಸಿಗುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಲಾಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಚುನಾವಣಾ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳು ತುಂಬಾ ಇಂಪಾರ್ಟೆಂಟ್ ಇದು ಕೂಡ, ಇದನ್ನು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ಇಷ್ಟು ನಿಮ್ಮ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು. ಭಾಗ model model question paper three ಮತ್ತೆ ಟೂ ಇದು ಒನ್ ಇವಾಗಲೇ ಬಿಡ್ತೇನೆ, ಅದನ್ನು ಕೂಡ ಸರಿಯಾಗಿ ನೋಡಿ. ಓಕೆ, thank you friends. ನಿಮ್ಮ ಪ್ರಶ್ನೆ ಸಾಲ್ವ್ ಮಾಡಿ. Okay, thank you friends, thank you.